ಪತ್ರಿಕಾ ಮಿತ್ರರಿಗೆ ವಂದನೆಗಳು. ನಿನ್ನೆ ಇಳಕಲ್ ದರ್ಗಾದ ಮಾಜಿ ಅಧ್ಯಕ್ಷರಾದಂಥ ಉಸ್ಮಾನ್ ಗನಿ ಹುಮನಾಬಾದ್ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಉಸ್ಮಾನ್ ಗನಿ ಹುಮನಾಬಾದ್ ಬಹಳ ಪ್ರಜ್ಞಾವಂತ ಮತ್ತು ಅನುಭವಿ ಮುಖಂಡರು. ಅವ್ರ ಬಗ್ಗೆ ನಮಗೆ ಯಾವುದೇ ವೈರಾಗ್ಯ, ದ್ವೇಷ ಇಲ್ಲ. ಆದರೆ ಸುಳ್ಳು ಹೇಳುವುದರಲ್ಲಿ ಬಿಜೆಪಿಯ ಮೋದಿಯವರಿಗಿಂತಲೂ ಇವರು ನಿಶ್ಚಿಮರು. ಒಂದೊಮ್ಮೆ ಮಹಬೂಬ್ ಸರ್ಕಾವಸ್ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಲ್ಲ ಅಂತ ಹೇಳ್ತಾರೆ. ಮತ್ತೊಮ್ಮೆ ಬಿಜೆಪಿ ಆಡಳಿತ ಅವಧಿಯಲ್ಲಿ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲರ ಶಿಫಾರಸು ಪತ್ರ ತಗೊಂಡು ನೇಮಕ ಆಗಿದೆ ಅಂತಾರೆ. ಆದರೆ ಸುಳ್ಳು ಕಲ್ಪನೆಗಳ ಸರಮಾಲೆಯನ್ನು ಜನತೆಗೆ ಮುಂದಿಡುವ ಪ್ರಯತ್ನಕ್ಕೆ ನನ್ನ ಪ್ರತಿಕ್ರಿಯೆ ಇಷ್ಟೇ. ಉಸ್ಮಾನ್ ಗನಿ ಸಾಹೇಬರೇ, ನೀವು ನಮ್ಮ ಹಿರಿಯರು. ನೀವು ಬಿಜೆಪಿಯ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಶಿಫಾರಸು ಪತ್ರ ಏನಾದರೂ ಜನತೆ ಮುಂದೆ ಹಾಜರುಪಡಿಸಿದ್ದ ಕರೆ ಆತಂದ್ರ ನಾನು ನಿಮಗೆ ಸವಾಲು ಹಾಕ್ತೀನಿ. ಅವತ್ತೇ ನಾನು ಅಂದಿನ ದಿನ ರಾಜೀನಾಮೆ ಕೊಡ್ತೀನಿ. ಯಾಕಂದ್ರೆ ಸರ್ಕಾರದ ನೀತಿ ನಿಯಮಗಳನ್ನ ತಾವು ತಿಳ್ಕೊಂಡಿದ್ದೀರಿ, ಅನುಭವಿ ರಾಜಕಾರಣಿಗಳಿದ್ದೀರಿ. ಒಂದು ಅಧ್ಯಕ್ಷ ನೇಮಕ ಆಗ್ಬೇಕಾದ್ರೆ ಏನು ಸುತ್ತೋಲೆ ಆಗುತ್ತೆ, ಏನು ಗೆಜೆಟ್ ಆಗುತ್ತೆ, ಅದೆಲ್ಲ ತಿಳಿದುಕೊಂಡು ಜನರಿಗೆ ತಪ್ಪು ಭಾವನೆ ಹೇಳೋದು ಬಹಳ ವ್ಯತ್ಯ ಅನಿಸುತ್ತೆ. ಯಾಕಂದ್ರೆ ಈ ತಾವು ಸರ್ಕಾರವನ್ನ, ನಿಗಮ ಮಂಡಳಿಯನ್ನ 3 ಸಲ ಮುಖ ಆಗಿ ಅಧ್ಯಕ್ಷರಾಗಿ ಅಧಿಕಾರ ಅನುಭವಿಸಿರಿ. ಇದು ಬಿಟ್ಟು ಸುಳ್ಳು ಸುದ್ದಿ ಹೇಳೋದು ಬಿಟ್ರೆ ನಾನು ಇವತ್ತು ತಮ್ಮ ಸವಾಲು ಎಬ್ಬಿಸ್ತೀನಿ, ಸವಾಲು ಹಾಕ್ತೀನಿ. ದೊಡ್ಡನಗೌಡ ಪಾಟೀಲರ ಒಂದು ಶಿಫಾರಸು ಪತ್ರ ಎಂದು ತಾವು ಹಾಜರುಪಡಿಸ್ತೀರಿ, ಅವತ್ತೇ ನನ್ನ ವಕ್ಫ್ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.